ಅಯೋಧ್ಯೆಯಲ್ಲಿ ಶ್ರೀರಾಮನ ಉತ್ಸವ ಕಣ್ತುಂಬಿಕೊಳ್ಳೋದಕ್ಕೆ ಕೋಟ್ಯಾಂತರ ಹಿಂದೂಗಳು ಕಾತರರಾಗಿದ್ದಾರೆ. ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗುವವರೆಗೂ ಹನ್ನೊಂದು ದಿನಗಳ ಕಾಲ ಪ್ರಧಾನಿ ಮೋದಿ ಕಠಿಣ ವ್ರತ ಕೈಗೊಂಡಿದ್ದಾರೆ. ಅಷ್ಟಕ್ಕೂ ಮೋದಿ ಪಾಲಿಸ್ತಾ ಇರುವ ಆ ಯಮ ನಿಯಮ ವ್ರತದ ವಿಶೇಷತೆ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ರಾಮ ಮಂದಿರ ಉದ್ಘಾಟನೆಗೂ ಮುನ್ನ ಮೋದಿ ಕಠಿಣ ವ್ರತ, ವಿಶೇಷ ಯಮ ನಿಯಮ ಪಾಲಿಸ್ತಿರೋ ಪ್ರಧಾನಿ ಮೋದಿ. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗುವವರೆಗೂ ಪ್ರಧಾನಿ ಮೋದಿ ಹನ್ನೊಂದು ದಿನಗಳ ಕಠಿಣ ವ್ರತಾಚರಣೆ ಮಾಡಲಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದ್ದು ದೇಶದ ಜನತೆಗೆ ತಮ್ಮ ಮನದ ಸಂದೇಶವನ್ನ ಕಳಿಸಿದ್ದಾರೆ. ಮನ್ ಕಿ ಬಾತ್ ರೀತಿ ಧ್ವನಿ ಸಂದೇಶ ಕಳಿಸಿರುವ ಮೋದಿ ಹನ್ನೊಂದು ದಿನಗಳ ಮಹತ್ವದ ವ್ರತದ ಬಗ್ಗೆ ಹೇಳಿದ್ದಾರೆ.
हर तरफ प्रभु श्री राम की भक्ति का अद्भुत वातावरण,
ಮಂಜುನಾಥ್ ಮೆಕಡೇಮಿಯಾ ಕೃಷಿಯಲ್ಲಿ ಎಕರೆಗೆ ವರ್ಷಕ್ಕೆ ಇಪ್ಪತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
चारों दिशाओं में राम नाम की धुन, राम भजनों की अद्भुत सौंदर्य माधुरी। हर किसी को इंतजार है बाईस जनवरी का। मैं आज से ग्यारह दिन का विशेष अनुष्ठान आरंभ कर रहा हूं। इस पवित्र अवसर पर मैं परमात्मा के श्री चरणों में प्रार्थना करता हूं, ऋषियों, मुनियों, तपस्वियों का पुण्य स्मरण करता हूं।
ಅಷ್ಟೇ ಅಲ್ಲ, ಪ್ರಧಾನಿ ಮೋದಿ ಉಲ್ಲೇಖಿಸಿರುವ ಪಾಲಿಸ್ತಾ ಇರುವ ಈ ಯಮ ಹಾಗೂ ನಿಯಮ ಭಾರಿ ವಿಶೇಷ ಆಗಿದೆ. ಯೋಗದ ಎಂಟು ಮುಖ್ಯವಾದ ಅಂಗದಲ್ಲಿ ಯಮ ಹಾಗೂ ನಿಯಮ ಮುಖ್ಯವಾದದ್ದು ಎನ್ನಲಾಗುತ್ತೆ. ಅಷ್ಟಕ್ಕೂ ಯಮ ನಿಯಮ ಅಂದ್ರೆ ಏನು ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಯಮದಲ್ಲಿ ಇರೋ ಮೊದಲ ನಿಯಮವೇ ಅಹಿಂಸೆ. ಅಂದ್ರೆ ಹಿಂಸೆಯ ಗುಣ ಬಿಡುವುದು, ಯಾರಿಗೂ ನೋವು ಮಾಡಬಾರದು. ಇನ್ನು ಸತ್ಯ ಎಂದರೆ ಜೀವನದಲ್ಲಿ ನಾವು ಎಷ್ಟು ಸತ್ಯವನ್ನ ಹೇಳ್ತೇವೋ ಅಷ್ಟು ಒಳ್ಳೇದು, ಅದನ್ನ ಪಾಲಿಸೋದು. ಅಸ್ಥೇಯ ಅಂದರೆ ಕೆಟ್ಟ ಗುಣಗಳನ್ನ ಬಿಡುವುದು. ಪ್ರಾಮಾಣಿಕತೆ ಇದ್ದರೆ ಸಂಪತ್ತು ಮತ್ತು ಸಮೃದ್ಧಿ ಆಗುತ್ತೆ ಅನ್ನೋ ನಂಬಿಕೆ. ಬ್ರಹ್ಮಚರ್ಯ ಪಾಲಿಸುವುದು. ಬ್ರಹ್ಮಚರ್ಯ ಆಚರಣೆ ಮಾಡಿದ್ರೆ ಇಂದ್ರಿಯಗಳನ್ನ ನಿಯಂತ್ರಿಸೋದಕ್ಕೆ ಸಹಾಯವಾಗಲಿದೆ. ಕೊನೆಯದಾಗಿ ಅಪರಿಗ್ರಹ ಅಂದ್ರೆ ತಮ್ಮ ಬಳಿ ಎಷ್ಟಿದೆಯೋ ಅದರ ಬಗ್ಗೆ ಸಂತೋಷವನ್ನ ಹೊಂದಿರಬೇಕು ಅನ್ನೋದು. ಇನ್ನು ಮೋದಿ ಪಾಲಿಸ್ತಾ ಇರುವ ಯಮಗಳ ವಿಶೇಷತೆ ಇದಾದ್ರೆ ಇನ್ನು ಐದು ನಿಯಮಗಳು ಯಾವುವು, ಅದರ ಮಹತ್ವ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಇನ್ನು ನಿಯಮದಲ್ಲಿ ಮೊದಲನೆಯದ್ದು ಶುಚಿತ್ವ ಪಾಲಿಸೋದು, ಅಂದ್ರೆ ದೈಹಿಕ, ಪರಿಸರ ಮತ್ತು ಮಾನಸಿಕ ಶುದ್ಧತೆ ಕಾಪಾಡಿಕೊಳ್ಳೋದು ಮುಖ್ಯ. ಎರಡನೆಯದ್ದು ಸಂತೋಷ, ಅಂದ್ರೆ ಜೀವನದಲ್ಲಿ ಏನೇ ಆದ್ರೂ ಯಾವಾಗಲೂ ಸಂತೋಷವಾಗಿ ಇರೋದನ್ನ ಕಲಿಬೇಕು. ತಪಸ್ಸು ಮಾಡೋದು, ಅದೆಷ್ಟೇ ಕಷ್ಟವಾದ್ರೂ ಸಹ ತಪಸ್ಸಿನ ಮೂಲಕ ಅದನ್ನ ಸಾಧಿಸೋದು. ಸ್ವಾಧ್ಯಾಯ ಅಂದ್ರೆ ಆತ್ಮದ ನೈಜ ಸ್ವರೂಪ ಅಧ್ಯಯನ, ನನ್ನಲ್ಲಿ ಏನಾಗ್ತಾ ಇದೆ ಅನ್ನೋ ಶೋಧ ನಾವೇ ಮಾಡಿಕೊಳ್ಳೋದು. ಕೊನೆಯ ನಿಯಮ ಈಶ್ವರ ಪ್ರಾಣಿಧಾನ, ಅಂದ್ರೆ ದೇವರ ಕಾರ್ಯದಲ್ಲಿ ನಾವು ಗಮನ ಕೊಟ್ಟರೆ ಮಾತ್ರ ನೆಮ್ಮದಿ ಸಿಗುತ್ತೆ ಅನ್ನೋ ನಂಬಿಕೆ. ಹನ್ನೊಂದು ದಿನಗಳವರೆಗೆ ಪ್ರಧಾನಿ ನರೇಂದ್ರ ಮೋದಿ ನೆಲದ ಮೇಲೇನೆ ಮಲಗಬೇಕು. ಸಾಧ್ಯವಾಗದೇ ಇದ್ರೆ ಐಷಾರಾಮಿ ಅಲ್ಲದ ಹಾಸಿಗೆಯನ್ನ ಬಳಸಬಹುದಾಗಿದೆ. ಸೂರ್ಯೋದಯಕ್ಕೂ ಮೊದಲು ಎದ್ದು ಸ್ನಾನ ಮುಗಿಸಿ ದೇವರ ಜಪ ಮಾಡಬೇಕು. ಇಡೀ ದಿನ ತಮ್ಮ ಕೆಲಸ ತಾವೇ ಮಾಡಿಕೊಳ್ಳೋದು ವ್ರತಾಚರಣೆಯ ಭಾಗವಾಗಿದೆ. ಇಡೀ ದೇಶವೇ ಶ್ರೀರಾಮನ ಜಪ ಮಾಡ್ತಾ ಇದೆ. ಹಿಂದೂ ಕಾರ್ಯಕರ್ತರು ಮಂತ್ರಾಕ್ಷತೆ ನೀಡ್ತಾ ಇದ್ದಾರೆ. ಇನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ರಾಮಲಲ್ಲಾ ಕಾರ್ಯಕ್ರಮಕ್ಕೆ ವಿಎಚ್ಪಿ ಆಹ್ವಾನ ನೀಡಿದೆ. Bureau report, T V nine.